ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದಾಖಲೆಯ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ. ಅನೇಕ ನಿರೀಕ್ಷೆಗಳಿದ್ದಾವೆ. ನಿರೀಕ್ಷೆಗೂ ಜೊತೆ ಜೊತೆಗೆ ಪ್ರತಿಭಟನೆಯ ಬಿಸಿ ಕೂಡ ನಾಳೆ ತಡ್ತಾ ಇದೆ. ಯಾಕಂತ ಹೇಳಿದ್ರೆ ಬಿಜೆಪಿ ಬಜೆಟ್ಗೂ ಮುನ್ನವೇ ಪ್ರತಿಭಟನೆ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಪಡೆ ನಾಳೆ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಸರ್ಕಾರದ ವಿರುದ್ಧ ಪ್ರತಿಭಟನೆಗೆ ನಿರ್ಧಾರ ಮಾಡಲಾಗಿದೆ. ಸರ್ಕಾರದ ಶೂನ್ಯ ಸಾಧನೆ ಮತ್ತು ವೈಫಲ್ಯಗಳ ವಿರುದ್ಧ ದೋಸ್ತಿಗಳ ಪ್ರೊಟೆಸ್ಟ್. ವಿಧಾನಸೌಧದ ಆವರಣದಲ್ಲಿರುವಂತಹ ಗಾಂಧಿ ಪ್ರತಿಮೆಯ ಮುಂಭಾಗದಲ್ಲಿ ಧರಣಿ ನಡೆಯುತ್ತೆ. ಬಜೆಟ್ ಮಂಡನೆಗೂ ಮುನ್ನವೇ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿಕ್ಕೆ ಪ್ಲಾನ್ ರೂಪಿಸಲಾಗಿದೆ. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್, ಜೆ ಡಿ ಎಸ್ನ ಸಭಾನಾಯಕ ಸುರೇಶ್ ಬಾಬು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತೆ. ಈ ಪ್ರತಿಭಟನೆಯಲ್ಲಿ ಸರ್ಕಾರ ಇಲ್ಲಿವರೆಗೂ ಏನೆಲ್ಲ ವೈಫಲ್ಯಗಳನ್ನು ಕಂಡಿದೆ ಅನ್ನೋದನ್ನು ಮೈತ್ರಿ ನಾಯಕರು ವಿವರಿಸಲಿದ್ದಾರೆ. ಅದರ ಮೂಲಕ ಸರ್ಕಾರವನ್ನು ತಿವಿಯಲು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದರ ಜೊತೆ ಅನುದಾನದ ಕೊರತೆ, ಅಭಿವೃದ್ಧಿ ಶೂನ್ಯ, ವೈಫಲ್ಯಗಳು, ಹೀಗೆ ಸರ್ಕಾರ ಏನೆಲ್ಲ ಹಿನ್ನಡೆಯನ್ನು ಅನುಭವಿಸಿದೆ ಅನ್ನೋದನ್ನು ಪ್ರತಿಯೊಂದಕ್ಕೂ ಮಾತುಗಳ ವಿಚಾರದಲ್ಲಿ ಅಥವಾ ಪ್ರತಿಯೊಂದನ್ನು ಕೂಡ ಟೀಕಿಸ್ತಾ ನಾಳೆ ಪ್ರತಿಭಟನೆ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ. ಒಂದು ಕಡೆ ಪ್ರತಿಭಟನೆ, ಇನ್ನೊಂದು ಕಡೆ ಬಜೆಟ್ ಮಂಡನೆ, ಎರಡನ್ನೂ ಕೂಡ ನಾಳೆ ಅಟ್ ಅ ಟೈಮ್ ನೋಡಬೇಕಾಗುತ್ತೆ. ಬಜೆಟ್ಗೂ ಮುನ್ನವೇ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿಕ್ಕೆ ಬಿಜೆಪಿ ಈ ಹಂತದಲ್ಲಿ ಪ್ರೊಟೆಸ್ಟ್ ರೂಪಿಸ್ತಾ ಇದೆ.